ತೃತೀಯ ಸ್ಥಾನದಲ್ಲಿ ಮೂರನೇ ಸ್ಥಾನ ತನು ಧನು ಸಹಜ, ಮೂರನೇ ಸ್ಥಾನದಲ್ಲಿ ಧನುರ್ರಾಶಿಯಿಂದ ಮೂರನೇ ಸ್ಥಾನದಲ್ಲಿ ಶನಿ ನಿಮಗೆ ವರ್ಷದಿಂದಲೂ ಸಹ ಬಹಳ ಬಲವಾದಂತಹ ಧೈರ್ಯ, ಸ್ಥಾನಮಾನ, ಸಮೃದ್ಧಿ, ಹರಿದು ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿ, ನೀರಿನಲ್ಲಿ ಹರಿದು ಹೋಗ್ತಿರ್ತಕ್ಕಂಥ ವ್ಯಕ್ತಿಯನ್ನ ಕೈ ಹಿಡಿದು ಎತ್ತತಕ್ಕಂಥ ಒಬ್ಬ ಬಲಿಷ್ಠವಾದ ಶಕ್ತಿ ಅಂತಂದ್ರೆ ಶನಿದೇವ ನಿಮ್ಮ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ಈ ಮೂರು ತಿಂಗಳಿನ ನಂತರದಲ್ಲಿ ಅದೇ ಗುರು ನಿಮಗೆ ಶತ್ರು ಸ್ಥಾನ ಆರನೇ ಭಾವಕ ಸ್ಥಾನದಲ್ಲಿರ್ತಕ್ಕಂಥದ್ರಿಂದ ಬಹಳ ಮುಖ್ಯವಾದಂತಹ ಕೆಲವು ವಿಷಯಗಳಲ್ಲಿ ನೀವು ಬಹಳ ಬೇಗ ಎಡಗ್ತೀರಾ, ಬಹಳ ಎಚ್ಚರವಾಗಿರಿ. ಇನ್ನು ಇನ್ನು ಮೇಲೆ ನೀವೇನ್ ಮಾಡ್ಲಿಕ್ಕೆ ಹೊರಟಿದ್ರಿ, ನಿಮಗೆ ಎಲ್ಲ ವಿಷಯದಲ್ಲೂ ಕೋಪ, ಆವೇಶ, ಗೊಂದಲ, ನಷ್ಟ ಉಂಟು ಮಾಡತಕ್ಕಂಥ ಸಂಭವ ಇದೆ. ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ BHAIRAVI THANTRA ನಮ್ಮ ಈ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಒಂದಷ್ಟು ಸಮಯ ನಾವು ಹುಬ್ಬಳ್ಳಿಯಲ್ಲಿ ಒಂದು ಬ್ರಾಂಚನ್ನು ಓಪನ್ ಮಾಡ್ತಾ ಇದ್ದೀವಿ. ಮುಂದಿನ ತಿಂಗಳು ಓಪನ್ ಆಗುತ್ತೆ. ಉತ್ತರ ಕರ್ನಾಟಕ ಭಾಗದ ಜನ ಬೆಂಗಳೂರವರೆಗೂ ಬರಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನಾವೀಗ ಹುಬ್ಬಳ್ಳಿಯಲ್ಲಿ ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ಆಗುತ್ತೆ. ಬರುವಂಥವರು ಅಲ್ಲೇ ಬಂದು ಭೇಟಿ ಮಾಡಬಹುದು. ಶುಕ್ರವಾರ ಹಾಗೂ ಶನಿವಾರ ಹಾಗೂ ಭಾನುವಾರ ಎರಡರಿಂದ ಮೂರು ದಿನಗಳ ಕಾಲ ಅಲ್ಲಿ ಉಳಿಬೇಕು ಎಂಬತಕ್ಕಂಥದ್ದಿದೆ. ದಯಮಾಡಿ ಬಂದಲ್ಲೇ ಭೇಟಿ ಮಾಡಿ. ಈಗಿನ ಸಂಚಿಕೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಧನುರ್ರಾಶಿ ರಾಶಾಧಿಪತಿ ಗುರು. ಈ ಗುರು ವರ್ಷದಲ್ಲೇ ನಿಮಗೆ ಫಲಗಳನ್ನು ಕೊಟ್ಟಿದ್ದಾನೆ. ಶನಿ ಯಾವ ಫಲದಲ್ಲಿದ್ದಾನೆ, ಹಾಗೆ ರಾಹು ಕೇತುಗಳ ಪ್ರಭಾವದಿಂದ ನೀವೇನೆಲ್ಲ ಅನುಭವಿಸಿದ್ದೀರಾ ಎಂಬತಕ್ಕಂಥದ್ರ ಬಗ್ಗೆ ಒಂದು ಸಣ್ಣ ಸಂಚಿಕೆಯನ್ನು ಕೊಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ತೃತೀಯ ಸ್ಥಾನದಲ್ಲಿ ಮೂರನೇ ಸ್ಥಾನ ತನು ಧನು ಸಹಜ, ಮೂರನೇ ಸ್ಥಾನದಲ್ಲಿ ಧನುರ್ರಾಶಿಯಿಂದ ಮೂರನೇ ಸ್ಥಾನದಲ್ಲಿ ಶನಿ ನಿಮಗೆ ವರ್ಷದಿಂದಲೂ ಸಹ ಬಹಳ ಬಲವಾದಂತಹ ಧೈರ್ಯ, ಸ್ಥಾನಮಾನ, ಸಮೃದ್ಧಿ, ಹರಿದು ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿ, ನೀರಿನಲ್ಲಿ ಹರಿದು ಹೋಗ್ತಿರ್ತಕ್ಕಂಥ ವ್ಯಕ್ತಿಯನ್ನು ಕೈ ಹಿಡಿದು ಎತ್ತತಕ್ಕಂಥ ಒಬ್ಬ ಬಲಿಷ್ಠವಾದ ಶಕ್ತಿ ಅಂತಂದರೆ ಶನಿದೇವ ನಿಮ್ಮ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ಜೊತೆಗೆ ರಾಶಿಗೆ ಅಧಿಪತಿ ಆಗಿರ್ತಕ್ಕಂತಹ ಗುರು ಗುರು ನಿಮಗೆ ಪಂಚಮ ಕ್ಷೇತ್ರದಲ್ಲಿದ್ದ ಈ ಮೂರು ತಿಂಗಳವರೆಗೆ ಮಾತ್ರ. ಈ ಮೂರು ತಿಂಗಳಿನ ನಂತರದಲ್ಲಿ ಅದೇ ಗುರು ನಿಮಗೆ ಶತ್ರು ಸ್ಥಾನ ಆರನೇ ಭಾವಕ ಸ್ಥಾನದಲ್ಲಿರ್ತಕ್ಕಂಥದ್ರಿಂದ ಬಹಳ ಮುಖ್ಯವಾದಂತಹ ಕೆಲವು ವಿಷಯಗಳಲ್ಲಿ ನೀವು ಬಹಳ ಬೇಗ ಎಡಗ್ತೀರಾ, ಬಹಳ ಎಚ್ಚರವಾಗಿರಿ. ಶನಿಯ ಪ್ರಭಾವದಿಂದ ದುಡಿದಂತಹ ಹಣ, ವ್ಯವಸ್ಥೆ, ವಿಚಾರ, ಜೀವನ ಶೈಲಿ ಇಲ್ಲಿವರೆಗೂ ಅತಿ ಹೆಚ್ಚು ಈ ಮೂರು ತಿಂಗಳವರೆಗೂ ಅಂದರೆ ಕಳೆದಂತಹ ಫೆಬ್ ಏಪ್ರಿಲಿಂದ ಇಲ್ಲಿವರೆಗೂ ಹೆಚ್ಚು ಕಡಿಮೆ ಆಗಸ್ಟ್ವರೆಗೂ ನೀವೇನು ದುಡಿದಿದ್ರಿ ಅದು ಅಲ್ಲಿಗೆ ಸ್ಟಾಪ್ ಆಗಿದೆ. ಇನ್ನು ಇಲ್ಲಿನ ಮೇಲೆ ನೀವೇನು ಮಾಡ್ಲಿಕ್ಕೆ ಹೊರಟಿದ್ರಿ, ನಿಮಗೆ ಎಲ್ಲ ವಿಷಯದಲ್ಲೂ ಕೋಪ, ಆವೇಶ, ಗೊಂದಲ, ನಷ್ಟ ಉಂಟು ಮಾಡತಕ್ಕಂಥ ಸಂಭವ ಇದೆ. ನಿಮ್ಮ ಹೆಸರಿಗೆ ಮಸಿ ಬಳಿಯುವಂಥ ಸಾಧ್ಯತೆಗಳು ಹೆಚ್ಚಾಗುತ್ತೆ. ಸ್ತ್ರೀಯರಿಂದ ಅವಮಾನ ಅಪಮಾನಕ್ಕೊಳಗಾಗತಕ್ಕಂಥದ್ದಿದೆ. ಅಧಿಕಾರದಲ್ಲಿ ಇದ್ದರೂ ಸಹ ಆಧಿಪತ್ಯದಲ್ಲೂ ನಾಶ ಆಗತಕ್ಕಂಥ ಸಂಭವಗಳಿದೆ. ಹಾಗೆ ನೀವು ಪ್ರಯತ್ನ ಮಾಡ್ತಕ್ಕಂತಹ ಪ್ರತಿ ದೊಡ್ಡ ದೊಡ್ಡ ವ್ಯವಸ್ಥೆಗಳಲ್ಲೂ ನಷ್ಟ ಪ್ರಾಪ್ತಿ ಆಗತಕ್ಕಂಥದ್ದಿದೆ. ಗೌರ್ಮೆಂಟ್ ಉನ್ನತ ಅಧಿಕಾರಿಗಳಾಗಿದ್ದರೆ ನಿಮಗೆ ಬಹಳ ದೊಡ್ಡ ಕಂಟಕಗಳು, ಉತ್ತಮ ಉತ್ತಮ ಅಧಿಕಾರಿಗಳಿಂದ ಅವಮಾನ ತೊಂದರೆಗಳಾಗ್ತಕ್ಕಂಥದ್ದು. ಶನಿಯ ಪ್ರಭಾವ ಇರೋದ್ರಿಂದ ತಕ್ಕ ಮಟ್ಟಕ್ಕೆ ನೀವು ಸಾಗುವಂಥ ದಾರಿಯಲ್ಲಿ ಒಂದಷ್ಟು ಉಸಿರಾಡುವಂಥ ಫಲಗಳು ಸಿಗತಕ್ಕಂಥದ್ದು. ಈಗ ಸದ್ಯ ಮಾತ್ರದಲ್ಲೇ ಗುರು ನೀಚನಾಗಿರೋದ್ರಿಂದ ಸ್ತ್ರೀ ವ್ಯಾಮೋಹದಿಂದ ಹಣ ಕಳ್ಕೊಳ್ಳುವಂಥ ಸಾಧ್ಯತೆ ಆಗಬಹುದು. ಉತ್ತಮ ಅಧಿಕಾರದಿಂದ ನಾಶ ಆಗತಕ್ಕಂಥ ಸಂಭವಗಳು ಬರ್ತಕ್ಕಂಥದ್ದಾಗಬಹುದು. ಪ್ರತಿ ಹೆಜ್ಜೆ ಹೆಜ್ಜೆಲ್ಲೂ ಸಹ ನರಳುವಂತಹ ಸಂಭವ ನಿಮಗೆ ಹೆಚ್ಚಾಗ್ತಾ ಬರುತ್ತೆ. ಬಹಳ ಮುಖ್ಯವಾಗಿ ಶನಿ ಪ್ರಭಾವ ಒಂದು ಭಾಗ ಆದರೆ ನಿಮಗೆ ರಾಹುವಿನ ಪ್ರಭಾವದಿಂದನೂ ಸಹ ನಿಮ್ಮ ಆರೋಗ್ಯದಲ್ಲಿ, ಜೀರ್ಣಕ್ರಿಯೆಯಲ್ಲಿ, ಕರಳಿಗೆ ಸಂಬಂಧಪಟ್ಟಂಥ ರೀತಿಯಲ್ಲಿ, ರಕ್ತಕ್ಕೆ ಸಂಬಂಧಪಟ್ಟಂತಹ ರೀತಿಯಲ್ಲಿ ಬಹುತೇಕ ಗೊಂದಲಗಳು ಉದ್ಭವ ಆಗ್ತಕ್ಕಂಥ ಸಂಭವಗಳಿದೆ. ರಾಹು ಶಾಂತಿ ಆಗೋವರೆಗೂ ನಿಮಗೆ ಗುರು ಫಲಗಳು ಕೊಡಲಿಕ್ಕೆ ರಾಹು ಬಿಡುವುದಿಲ್ಲ. ಯಾಕಂತಂದ್ರೆ ಇಲ್ಲಿವರೆಗೂ ಗುರು ರಾಹುವಿನ ಬಂದಿಯಲ್ಲಿದ್ದದ್ರಿಂದನೇ ನಿಮಗೆ ನಷ್ಟಗಳು ಪ್ರಾರಂಭ ಆಗ್ತಾ ಬರ್ತಾ ಇದೆ. ಈಗ ರಾಹು ಗುರುವಿನಿಂದ ಬಿಡುಗಡೆ ಆಗಿದ್ದಾನೆ. ಆದರೂ ಸಹ ರಾಹು ಫಲವನ್ನು ಸಾರಿ ಗುರುವಿನ ಫಲವನ್ನು ರಾಹು ಬಿಟ್ಟು ಕೊಡೋದಿಲ್ಲ ನಿಮಗೆ. ಹಾಗಾಗಿ ದಯಮಾಡಿ ತಾವುಗಳು ಬಿಡುವಾದಂಥ ಸಮಯದಲ್ಲಿ ಒಳ್ಳೆಯ ನಕ್ಷತ್ರ ನೋಡಿ ಮಂಗಳವಾರ ದಿನ ದುರ್ಗಾ ಹೋಮ ಮಾಡತಕ್ಕಂಥದ್ರಲ್ಲಿ ರಾಹು ಉಚ್ಚಾಟನೆಯನ್ನಾಗ್ತಾನೆ. ಗುರು ರಾಹು ಸಂಧಿಶಾಂತಿ ಮಾಡೋದ್ರಿಂದಲೂ ಸಹ ನಿಮಗೆ ಉತ್ತಮ ಫಲಗಳು ದೊರಕತಕ್ಕಂಥ ಸಂಭವಗಳಿದೆ. ನೀವು ಯಾವಾಗ ಗುರುಗ್ರಹವನ್ನು ಪ್ರಭಾವಿತವಾಗಿ ಅಷ್ಟು ದೀರ್ಘವಾಗಿ ತಗೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ವೋ ಅವತ್ತಿಗೂ ನಿಮ್ಮ ವ್ಯವಹಾರ, ಕೆಲಸ ಕಾರ್ಯಗಳು ಪ್ರತಿಯೊಂದು ಸಹ ನಷ್ಟಪ್ರಾಪ್ತಿಗೊಳಗಾಗ್ತಾ ಬರ್ತೀರಿ. ಮನೆಯಲ್ಲಿ ಅಶಾಂತಿ ಆಗತಕ್ಕಂಥದ್ದು, ಆರೋಗ್ಯದಲ್ಲಿ ನಷ್ಟಪ್ರಾಪ್ತಿ ಆಗತಕ್ಕಂಥದ್ದು, ಹೊರಗಡೆ ಧನನಾಶ ಆಗತಕ್ಕಂಥದ್ದು, ಪರಸ್ತ್ರೀಯರ ವ್ಯಾಮೋಹಕ್ಕೆ ಧನವ್ಯಯ ಮಾಡತಕ್ಕಂಥದ್ದು, ಕುಡಿತದ ಚಟಗಳು ಹೆಚ್ಚಾಗತಕ್ಕಂಥದ್ದು, ಶಾರೀರಿಕವಾಗಿ ಮಾನಸಿಕವಾಗಿ ನೊಂದು ನರಳಿ ಮೂಲೆ ಗುಂಪಾಗೋದಕ್ಕಿಂತ ಮುಂಚಿತವಾಗಿ ದುರ್ಗಾ ಹೋಮ ಮಾಡತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಜೊತೆಗೆ ಗುರುರಾಹು ಸಂಧಿಶಾಂತಿ ಮಾಡತಕ್ಕಂಥದ್ದು ಬಹಳ ಉತ್ತಮವಾದಂಥದ್ದು. ದಯಮಾಡಿ ತಪ್ಪದೆ ಈ ರಾಶಿಯವರು ಮಾಡ್ಕೊಳ್ಳಿ. ಆದಷ್ಟು ಗೋಮೇಧಕ ಸಿಗದಿದ್ರೂ, ಒಂದು ವೇಳೆ ಸಿಕ್ಕರೂ ಗೋಮೇಧಕವನ್ನು ಧರಿಸ್ಬೋದು. ಒಂದು ವೇಳೆ ಬೇಡ ಅಂತಿದ್ರೆ ನೀವು ಆದಷ್ಟು ಕೈಗೆ ಹಾಕುವಂಥ ಹರಳು ಬಹಳ ಮುಖ್ಯವಾಗಿ ಕನಕ ಪುಷ್ಯರಾಗ ಆಗಿರಬೇಕು. ಕನಕ ಪುಷ್ಯರಾಗ ಹರಳನ್ನು ಕೈಗೆ ಧಾರಣೆ ಮಾಡಬೇಕು ಅಂತಂದರೆ ಶುದ್ಧ ಹರಳನ್ನು ತೆಗೆದುಕೊಂಡು ಸುವರ್ಣ ಚಿನ್ನದಲ್ಲಿ ಉಂಗುರವನ್ನು ಮಾಡಿಸಿ ಶಿವನ ಬಳಿಯಲ್ಲಿ ಇಟ್ಟು ರುದ್ರಾಭಿಷೇಕ ಮಾಡಿ ಪುರೋಹಿತರ ಕೈಯಲ್ಲೇ ನೀವು ಧಾರಣೆಯನ್ನು ಮಾಡಿ. ಈ ಒಂದು ಕನಕ ಪುಷ್ಯರಾಗ ನಿಮಗೆ ಶುಭವನ್ನು ಕೊಡುತ್ತೆ. ದಯಮಾಡಿ ತಪ್ಪದೇ ಇದನ್ನು ಮಾಡಿಕೊಳ್ತಾ ಹೋಗಿ, ಒಳ್ಳೆಯದಾಗುತ್ತೆ. ಹಾಗೆಯೇ ಇನ್ನು ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಉತ್ತಮವಾದಂಥ ವಿಷಯಗಳು ಪ್ರತಿ ಒಂದು ಬಾರಿಯೂ ನಿಮಗೆ ತಿಳಿಸ್ತಾ ಬರ್ತೇವೆ. ಅಂತಹ ವಿಷಯಗಳನ್ನು ತಿಳಿಬೇಕು ಅಂತಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.